ಅಯ್ಯೋ, ಈ ಹುಡುಗಿ ಎಲ್ಲೋದ್ಲು? ಟೈಮ್ ಆಗ್ತಿದೆ. ಇಷ್ಟು ದೊಡ್ಡೋಳಾಗಿದ್ದರೂ ಎಲ್ಲ ಕೆಲಸ ನಾನೇ ನೆನಪಿಸ್ತಾ ಇರ್ಬೇಕು ಇವಳಿಗೆ. ಇವಳು ಓದಿ ಟೀಚರ್ ಆದ್ರೂ ಇವಳಿಗೆ ನಾನು ಇನ್ನೂ ಟೀಚರು. ಛೇ, ಏನು ಮಾಡೋದು ಈ ಹುಡುಗಿಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಲೇ ಸ್ವಾತಿ, ಸ್ವಾತಿ, ಏನು ಮಾಡ್ತಿದೀಯೇ?
ಏನೇ ಸ್ವಾತಿ ರೆಡಿ ಆಗಿದ್ದಾಳಾ? ನಾನು ಆಫೀಸ್ಗೆ ಹೋಗೋ ಟೈಮ್ ಆಯ್ತು. ಆನ್ the way ಅವಳನ್ನ ಸ್ಕೂಲ್ ಹತ್ರ ಬಿಟ್ಟು ಹೋಗ್ತೀನಿ. ರೆಡಿ ಆದ್ಲಾ ಇನ್ನೂ ಇಲ್ವಾ?
ನಿಮ್ಮ ಎದುರು ತಾನೇ ರೀ ಅಷ್ಟೊತ್ತಿಂದ ಕೂಗ್ತಾ ಇದ್ದೀನಿ ಅವಳನ್ನ. ಅವಳ ರೂಮಲ್ಲಿ ಅದು ಏನು ಮಾಡ್ತಿದ್ದಾಳೋ ಏನೋ ಗೊತ್ತಿಲ್ಲ, ಇನ್ನೂ ಈಚೆನೇ ಬರಲಿಲ್ಲ. ನಾನು ಏನು ಮಾಡಲಿ ಹೇಳಿ? ಸ್ವಾತಿ, ಅಪ್ಪ ರೆಡಿ ಆಗಿದ್ದಾರೆ, ಬಾರಮ್ಮ. ಸ್ಕೂಲಿಗೆ ಟೈಮ್ ಆಗ್ತಾ ಇಲ್ವಾ ನಿನಗೆ? ನೀನೇ ಲೇಟಾಗಿ ಹೋದ್ರೆ ಮಕ್ಕಳಿಗೆ ಹೇಗೆ ಹೇಳೋದು?
ಛೇ, ಈ ಹುಡುಗಿಗೆ ಒಂಚೂರು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಏನ್ ಮಾಡೋದು? ಸ್ವಾತಿ, ಬರ್ತೀಯೋ ಇಲ್ವೋ?
ಹಾಂ ಪಪ್ಪ, ಬರ್ತಾ ಇದ್ದೀನಿ, 5 ಮಿನಿಟ್ಸ್. ಯಾಕಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ ಮಮ್ಮಿ? ಇವತ್ತು ಕ್ಲಾಸ್ ಲೇಟ್ ಇದೆ, ಸೊ ನಾನು ಲೇಟಾಗಿ ಹೋಗ್ತಾ ಇದ್ದೀನಿ ಅಷ್ಟೇ. ಯಾಕೆ ಎಷ್ಟೊಂದು ಅರ್ಜೆಂಟು ನಿಮಗೆ?
ಅಲ್ಲ ಕಣೆ, ನೀನೇನು ಈ ಅವತಾರದಲ್ಲಿ ಹೋಗ್ತಿದೀಯಾ? ನಿಂದಿದು ಟೀಚರ್ ಆಗಿ ಫಸ್ಟ್ ಡೇ, ಈ ಅವತಾರದಲ್ಲಿ ಹೋದರೆ ಹೇಗೆ? ಹೋಗಿ ಲಕ್ಷಣವಾಗಿ ಚೂಡಿದಾರ್ ಹಾಕೊಂಡು ಹೋಗು. ಇದೇನು ಮನೆನಾ ನೀನು ಹೋಗ್ತಾ ಇರೋದು, ಅಥವಾ ಕಾಲೇಜ್ಗೆ ಹೋಗ್ತಿದ್ಯಾ?
ಅಯ್ಯೋ ಮಮ್ಮಿ, ನೀವಿನ್ನೂ ಯಾವ ಕಾಲದಲ್ಲಿದ್ದೀರಾ? ನಿಮ್ಮ ಕಾಲದಲ್ಲಿ ಇರೋ ಥರ ಈಗಿನ ಕಾಲದಲ್ಲಿ ಇಲ್ಲ ಅಮ್ಮ. ನಾನು ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಎಷ್ಟೋ ಜನ ಜೀನ್ಸ್ ಟಾಪ್ಸೇ ಹಾಕೊಂಬಂದಿದ್ರು. ಸೊ ಇದರಲ್ಲಿ ಏನು ತಪ್ಪಿದೆ? ಅದೆಲ್ಲ ಓಲ್ಡ್ ಫ್ಯಾಷನ್ ಆಯಿತು ಮಮ್ಮಿ.
ಸರಿ ಸರಿ ಮಾ, ನೀವು ಈಗಿನ ಕಾಲದವರು, ನಿಮ್ಗೇನು ಹೇಳೋಕ್ಕಾಗಲ್ಲ. ಇವಾಗ ಹೊರಡೋಣ ಅಥವಾ ಹೀಗೆ ನಿಂತ್ಕೊಂಡು ಮಾತಾಡೋಣ? ಸ್ವಾತಿ, ಬಾ, ಬೇಗ ಹೋಗೋಣ.
ಓಕೆ ಪಪ್ಪ, ಬನ್ನಿ ಹೋಗೋಣ.
ಲೇ, ಮೊದಲನೇ ದಿನ ಟೀಚರ್ ಆಗಿ ಕೆಲ್ಸಕ್ಕೆ ಹೋಗ್ತಿದ್ಯಾ? ದೇವ್ರಿಗೆ ದೀಪ ಹಚ್ಬಿಟ್ಟೋಗೆ.
ಮಮ್ಮಿ, ನಾನು ಆವಾಗಲೇ ಹಚ್ಚಾಯಿತು, ಅದಕ್ಕೆ ಇಷ್ಟು ಲೇಟು.
ಸ್ವಾತಿ, ನೀನು ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಟೆ ಅಲ್ವಾ? ನಿನ್ನೆ ಮೊನ್ನೆ, ಇವಾಗ ನೀನು ಇನ್ನೂ ಸ್ಕೂಲ್ಗೆ ಹೋಗ್ತಾ ಇದೀಯಾ ಅನ್ನೋ ಥರ ಇದೆ. ಹಾಗೆ ಎಷ್ಟು ದೊಡ್ಡೋಳಾಗಿ ಟೀಚರ್ ಕೂಡ ಆಗ್ಬಿಟ್ಟೆ ಅಲ್ವಾ? ತುಂಬ ಖುಷಿ ಆಗ್ತಿದೆ ಅಮ್ಮ. ಒಳ್ಳೇದಾಗಲಿ ನಿನಗೆ. ಹೀಗೆ ಹೀಗೆ ಯಾವತ್ತೂ ಬದಲಾಗದೆ ಇರೋ ಥರ ಒಳ್ಳೆತನದಲ್ಲೇ ನಡ್ಕೋ. ಹುಷಾರಾಗಿ ಹೋಗಿದ್ದು ಬರಮ್ಮ. ಮಕ್ಕಳಿಗೆ ಜಾಸ್ತಿ ಹೊಡೆಯೋಕೆ ಹೋಗಬೇಡ, ಆದಷ್ಟು ಬೈದು ಬುದ್ಧಿ ಹೇಳು, ಅರ್ಥ ಆಯ್ತಾ?
ಮಮ್ಮಿ, ನೀವು ಅಳಬೇಡಿ ಮಮ್ಮಿ, ಪ್ಲೀಸ್. ಇವತ್ತು ನನ್ನ ಫಸ್ಟ್ ಡೇ ಅಲ್ವಾ? ನೀವು ಹ್ಯಾಪಿಯಾಗಿ ನನ್ನ ಕಳಿಸ್ಕೊಡ್ಬೇಕು, ಓಕೆ?
ಓಕೆ, ಬಾರಮ್ಮ ಸ್ವಾತಿ, ಹೊರಡೋಣ, ಟೈಮ್ ಆಗ್ತಿದೆ.
ಓಕೆ ಪಪ್ಪ, ಹೊರಡೋಣ.
Bye mummy.
ಬಾಯ್ ಸ್ವಾತಿ ಪುಟ, ಹುಷಾರು.